ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಒಂದು ದಾಳಿ ನಡೆಸ್ತೀವಿ. ದಾಳಿ ನಡೆಸಿದ ಸಮಯದಲ್ಲಿ ನಾವೇನ್ ಕಂಡು ಬರ್ತೀವಿ ಅಂತ ಹೇಳಿದ್ರೆ, ಆ ಅಂಗಡಿಯಲ್ಲಿ ಒಂದು ಸುರಂಗ ಮಾರ್ಗ ಮಾಡಿ ಆ ಸುರಂಗದಲ್ಲಿ ಅವರು ಬಹಳಷ್ಟು ಈ ಬ್ಯಾನ್ ಆಗಿರೋ ಹುಕ್ಕ ಮತ್ತೆ ಈ ನಿಕೋಟಿನ್ ಪ್ರಾಡಕ್ಟ್ಸ್ ಮತ್ತೆ ತಂಬಾಕು ಪ್ರಾಡಕ್ಟ್ಸ್ ನ ಅವ್ರು ಇಟ್ಕೊಂಡಿರ್ತಾರೆ. ಒಂದೊಂದು ಏನೋ ಆ ಉಪಕರಣ, ಅದೇನಂತ ಹೇಳ್ತಾರೆ, ಹುಕ್ಕದ ಉಪಕರಣ ನೋಡಿದ್ರೆ ಬಹಳ ಅಚ್ಚರಿ ಉಂಟಾಗುತ್ತೆ. ಯಾಕಂದ್ರೆ ಬಹಳ ಒಂದು ಮನುಷ್ಯನ್ಗೆ ಅರ್ಧ ಅಡಿ, ಒಂದು 3 ಫೀಟ್ ಹೈಟ್ ಅಷ್ಟು ಬಹಳಷ್ಟು ಇತ್ತು. ಸೊ ಇಲ್ಲಿ ನಮ್ಗೆ ಏನೇನ್ ಸಿಕ್ತು ಅಂತ ಹೇಳಿದ್ರೆ, ವಿವಿಧ ಕಂಪನಿಯ ಹುಕ್ಕ ಸಿಕ್ತು. ಆಲ್ಮೋಸ್ಟ್ 126 ಹುಕ್ಕಗಳನ್ನ ನಾವು ವಶಕ್ಕೆ ಪಡ್ಕೊಂಡ್ವಿ. ಇದ್ರ ಮೊತ್ತ ₹75,500 ಆಗಿರುತ್ತೆ. ಅದೇ ರೀತಿ ಈ ರೋಲ್ ಮಾಡೋ ಪ್ರಾಡಕ್ಟ್ ಸಿಗುತ್ತೆ, ಅದು ₹62,000 ಆಯ್ತು. ಮತ್ತೆ ಈ ಹುಕ್ಕಾಗೆ ಬಳಸೋ ಚಾರ್ಕೋಲ್ ಪ್ರಾಡಕ್ಟ್ಸ್ ಆಗಿತ್ತು, ಅದೊಂದು ₹15,000 ವಶಕ್ಕೆ, 15,000 ವರ್ತ್ ಇದೆ. ಮತ್ತೆ ಅದೇ ರೀತಿ ಈ ಹುಕ್ಕ ಪೈಪ್, ಒಂದು 120 ಹುಕ್ಕ ಪೈಪ್ ಸಿಕ್ತು, ಒಂದು ₹20,300 worth ಆಗಿರುತ್ತೆ. ಮತ್ತೆ ಈ ವಿವಿಧ ಕಂಪನಿಯ ಫಾರಿನ್ ಮತ್ತು ದೇಶೀಯ ಸಿಗರೆಟ್ ಕೂಡ ಸಿಕ್ತು, ಬಹಳಷ್ಟು ಸಿಕ್ತು. ಇದೊಂದು 41,000 rupees ಅಷ್ಟು ಸಿಕ್ತು. ಮತ್ತೆ ಈ ತಂಬಾಕಿನ ಪ್ಯಾಕೆಟ್, ಈ ಲೂಸ್ ಟೊಬ್ಯಾಕೋ ಅಂತ ಏನ್ ಹೇಳ್ತಾರಲ್ಲ, ಅದನ್ನ ರೋಲ್ ಮಾಡಿ ಅಥವಾ ಈ ಮಿಕ್ಸ್ ಮಾಡ್ಕೊಂಡು ಯೂಸ್ ಮಾಡೋದು ಈ ಹುಕ್ಕಾಗೆ, ಅದು ಒಂದು 25,000 ಸಿಕ್ತು. 25,000 rupees worth ಸಿಕ್ಕಿದೆ. ಸೊ ಒಟ್ಟು ಈ ರೇಡ್ ಸಮಯದಲ್ಲಿ ನಮಗೆ ₹2,56,600 ಅಷ್ಟು ನಾವೊಂದು ಸಾಮಗ್ರಿನ ವಶಕ್ಕೆ ಪಡಿಸ್ಕೊಂಡಿದ್ವಿ. ಈ ಮೂರ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಈ ದಾಳಿ ನಡೀತು. ನಾವು ಮೂರ್ ತಂಡ ಮಾಡಿದ್ವಿ. ಈ ತಂಡದ ನೇತೃತ್ವದಲ್ಲಿ ನಮ್ಮೆಲ್ಲ ಎಸಿಪಿ ಅಧಿಕಾರಿಗಳು ಇದ್ರು, ಮತ್ತೆ ನಾವೆಲ್ಲ ಇನ್ಸ್ಪೆಕ್ಟರ್ ಅವರ ವ್ಯಾಪ್ತಿಯಲ್ಲಿ ಈ ರೇಡ್ ನ ಮಾಡಿ ಬಹಳ ವಿಶೇಷ ಒಂದು ಕಾರ್ಯಾಚರಣೆ ಮಾಡಿರ್ತಾರೆ. ಈ ಯಂಗ್ಸ್ಟರ್ಸ್ ಬಹಳಷ್ಟು ಇದೊಂದು ಗುರಿ ಆಗ್ತಾರೆ. ನಾವು ಬಹಳಷ್ಟು ಯಂಗ್ಸ್ಟರ್ಸ್, ಕಾಲೇಜ್ ಮಕ್ಕಳು ಇದಕ್ಕೆ ಯಾವ್ದನ್ನ ಉಂಟಾಗಿ ಅಡಿಕ್ಷನ್ ಆಗುತ್ತೆ. ಸೊ ಇದನ್ನ ನಮ್ಗೆ ಮಾಹಿತಿ ಬಂದ ತಕ್ಷಣ ಪೊಲೀಸ್ ಇಲಾಖೆ ಒಂದೊಂದು ದಾಳಿ ಮಾಡಿ ಒಂದು ಯಶಸ್ಸು ಕಾರ್ಯಾಚರಣೆ ನಡೆಸಿದೆ.
ಸರ್, ಈಗ ನೀವು
ಬೆಳಗಾವಿ ಪೊಲೀಸ್ ಇಲಾಖೆ ಒಂದು ಮೂರು ತಂಡಗಳನ್ನ ರಚನೆ ಮಾಡಿ ಮೂರು ಜಾಗದಲ್ಲಿ ಈ ಇ ಸಿಗರೆಟ್ ಮತ್ತೆ illegally imported foreign cigarettes ಮತ್ತೆ ಅದೇ ರೀತಿ ಹುಕ್ಕ, ಇವುಗಳ ಮೇಲೆ ಒಂದು ದಾಳಿ ನಡೆಸಿದ್ವಿ. ನಮಗೆ ಬಹಳ ದಿನಗಳಿಂದ ಒಂದು ಮಾಹಿತಿ ಬರ್ತಿತ್ತು, ಯಾವುದೇ ಪರವಾನಗಿ ಇಲ್ಲದೆ ಅಥವಾ ಯಾವುದೇ ಸರ್ಕಾರಕ್ಕೆ ಯಾವುದೂ ತೆರಿಗೆ ಕಟ್ಟದೆ ಈ ಫಾರಿನ್ ಸಿಗರೇಟ್ಸ್ ನ ಇಂಪೋರ್ಟ್ ಮಾಡಿ ಅದನ್ನ ಬಹಳಷ್ಟು ಜನ ಯುವಕರಿಗೆ ಮಾರ್ತಿದ್ದಾರೆ ಅಂತ ಹೇಳಿ ನಮ್ಗೆ ಮಾಹಿತಿ ಬಂದಿತ್ತು. ಅದೇ ರೀತಿ ಮೊನ್ನೆ ಒಂದು ಕೆಲವು ದಿನಗಳ ಹಿಂದೆ ಕರ್ನಾಟಕ ಸರ್ಕಾರ ಕೂಡ ಈ ಒಂದು ಹುಕ್ಕಾದು ಬ್ಯಾನ್ ಆಗಿರೋ ಬ್ಯಾನ್ ಕೂಡ ಆಗಿತ್ತು. ಸೊ ಆ ನಿಟ್ಟಲ್ಲಿ ಬಹಳ ಜನಕ್ಕೆ ಹುಕ್ಕ ಮಾರ್ತಾರೆ ಮತ್ತೆ ಹುಕ್ಕ ರಿಲೇಟೆಡ್ ನಿಕೋಟೀನ್ ಮತ್ತೆ ತಂಬಾಕು ಪ್ರಾಡಕ್ಟ್ಸ್ ಇಟ್ಕೊಂಡಿದ್ದಾರೆ ಅಂತ ಹೇಳಿ ಮಾಹಿತಿ ಬಂದ್ಮೇಲೆ ನಾವು ಒಂದು ರೇಡ್ ನ ನಡೆಸಿದ್ವಿ. ಒಟ್ಟು ಮೂರು ಜಾಗಗಳಲ್ಲಿ ನಡೆಸಿದ್ವಿ. ಮೊದಲನೇದಾಗಿ ನಾವು ನಮ್ಮ ಕೊಲ್ಹಾಪುರ ಸರ್ಕಲ್ ಅಲ್ಲಿ ಮಾರ್ಕೆಟ್ ಪೊಲೀಸ್ ವ್ಯಾಪ್ತಿಯಲ್ಲಿ ಬರೋ ಯುನಿಕ್ ಶಾಪ್ ಎನ್ನೋ ಒಂದು ಅಂಗಡಿ ಮೇಲೆ ದಾಳಿ ಮಾಡಿದ್ವಿ. ಅಲ್ಲಿ ಬಹಳಷ್ಟು ಇಂಪೋರ್ಟೆಡ್ ಸಿಗರೇಟ್ಸ್ ಮತ್ತೆ ಟೊಬ್ಯಾಕೊ ಪ್ರಾಡಕ್ಟ್ಸ್ ಇವೆಲ್ಲ ಸಿಕ್ತಿತ್ತು ನಮಗೆ. ಇದ್ರದ್ದು ಒಟ್ಟು ಅಂದಾಜು ಮೌಲ್ಯ ಬಂದು ₹1,38,511 ಆಯ್ತು. ವಿಶೇಷವಾಗಿ ಇಲ್ಲಿ ಬಹಳಷ್ಟು ಇಂಪೋರ್ಟೆಡ್ ಇ ಸಿಗರೇಟ್ ಸಿಕ್ತು. ನಿಮ್ಗೆ ಆಗ್ಲೇ ಗೊತ್ತಿರೋ ಹಾಗೆ 2019 ಅಲ್ಲಿ ಕೇಂದ್ರ ಸರ್ಕಾರ ಇ ಸಿಗರೇಟ್ಸ್ ನ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡಿದೆ. ಸೊ ಇ ಸಿಗರೇಟ್ಸ್ ನ ಮಾರೋದು ತಪ್ಪಾಗಿರುತ್ತೆ. ಸೊ ಆ ನಿಟ್ಟಲ್ಲಿ ಇ ಸಿಗರೇಟ್ಸ್ ಸಿಕ್ತು. ಇವುಗಳಿಗೆ ಯಾವುದೇ ರೀತಿ ಹೆಲ್ತ್ ಸ್ಟ್ಯಾಂಡರ್ಡ್ಸ್ ಸರ್ಟಿಫಿಕೇಶನ್ ಅಥವಾ ಏನೂ ಇರಲ್ಲ. ಸೊ ಜನರಿಗೆ ಬಹಳ ಹೆಲ್ತ್ ಹ್ಯಾಸರ್ಡ್ಸ್ ಆಗ್ಬೋದು. ಸೊ ಅದನ್ನ ನಾವು ಎಲ್ಲ ರೀತಿ ಬ್ಯಾನ್ ಎಲ್ಲ ರೀತಿ ನಾವು ವಶಕ್ಕೆ ಪಡ್ಕೊಂಡ್ವಿ. ಇದ್ರದ್ದು ಅಂದಾಜು ಒಂದೊಂದು E cigarette value almost 3,000 to 5,000 rupees ಇರುತ್ತೆ. ಸೊ ಅದನ್ನ ನಮ್ಮ ತಂಡ ಸೀಸ್ ಮಾಡಿದ್ರು. ಇದು ನಮ್ಮ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಆಗಿರುತ್ತೆ. ಅದೇ ರೀತಿಯಾಗಿ ಎರಡನೇದು ನಮ್ಮ ಮಾಲ್ಮಾರ್ತಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ the smoke shop ಅಂತ ಹೇಳಿ ಒಂದು ಅಂಗಡಿ ಇದೆ. ಆ ಸ್ಮೋಕ್ ಶಾಪ್ ಅಲ್ಲಿ ಬಹಳಷ್ಟು ಫಾರಿನ್ ಸಿಗರೇಟ್ ಸಿಕ್ತು. ಈ ಬೇರೆ ಬೇರೆ ದೇಶದಿಂದ ತಂದು ಅಥವಾ ಏನೋ ಯಾವುದೇ ಇಂಪೋರ್ಟ್ ಮಾಡಿಕೊಂಡು ಇಂಡಿಯನ್ ಸರ್ಟಿಫಿಕೇಶನ್ ಇಲ್ಲದೆ ಮಾರುವಂತದ್ದು. ಇದು ಕೂಡ ಕೋಟ್ಪಾ ಆಕ್ಟ್ ಅಲ್ಲಿ ಒಂದು ಅಪರಾಧ ಆಗಿರುತ್ತೆ. ಸೊ ಈ ತರ ಬಹಳಷ್ಟು ಕಂಪನಿಗಳ, ಫಾರಿನ್ ಕಂಪನಿಗಳ ಸಿಗರೇಟ್ ನ ನಾವು ವಶಕ್ಕೆ ಪಡ್ಕೊಂಡ್ವಿ. ಇದ್ರದ್ದು ಪೂರ್ತಿ ವ್ಯಾಲ್ಯೂ
ಅಲ್ಲಿ ಈ ಹಿಂದೆ ರೇಡ್ ಆಗಿತ್ತು, ಮತ್ತೆ ಅಲ್ಲಿಗೆ ಮಾಡ್ತಾ ಇದ್ದಾರೆ. ಸೊ ಪದೇ ಪದೇ ಈ ತರ ಆದ್ರೆ
ಸೊ ಇನ್ ಮುಂದೆ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ, ಯಾವ ವ್ಯಾಪ್ತಿಯಲ್ಲಿ ಈ ಅಂಗಡಿಯಲ್ಲಿ ರೇಡ್ ಆಗಿದೆ ಅಲ್ಲ, ಆಯಾ ಸಂಬಂಧಪಟ್ಟ ಠಾಣಾಧಿಕಾರಿಗೆ ನಾವು ತಿಳಿಸ್ಕೊಡ್ತೀವಿ. ಅವರು ಪ್ರತಿನಿತ್ಯ ಹೋಗಿ ಚೆಕ್ ಮಾಡ್ಬೇಕಾಗುತ್ತೆ. ಮತ್ತೆ ಯಾವಾಗ ಕಂಡು ಬಂದ್ರೆ ಅದ್ಮೇಲೆ ಮತ್ತೆ ನಾವು ಕೇಸ್.
ಸರ್, ಇವ್ರು ಯಾವ ರೀತಿ ಇಂಪೋರ್ಟ್ ಮಾಡ್ಕೊಳ್ತಾರೆ ಸರ್? ಏನಾದರೂ ಮಾಹಿತಿ ಸಿಕ್ಕಿದೆ ಸರ್ ಅವರಿಂದ? ಅಂದರೆ ಈಗ ವಿದೇಶಿ ಸಿಗರೇಟು, ತಂಬಾಕು ಉತ್ಪನ್ನ.
ಈಗ ಒಂದು ಕೋಟ್ಪಾ ಆಕ್ಟ್ ಅಂತ ನಮ್ಮಲ್ಲಿ ಇದೆ. ಈ ಕೋಟ್ಪಾ ಆಕ್ಟ್ ಅಡಿ ಅವರು ಹೇಳ್ತಾರೆ, ಇಂಡಿಯನ್ ಸರ್ಟಿಫಿಕೇಶನ್ಸ್ ಪ್ರಕಾರ ಅಡ್ವರ್ಟೈಸಿಂಗ್ ಆಗಿರ್ಬೇಕು, ಮತ್ತೆ ಅದು ರಿಜಿಸ್ಟರ್ಡ್ ಆಗಿರ್ಬೇಕು. ಈ ಫಾರಿನ್ ಇಂದ ಬರೋದ್ರಲ್ಲಿ ನಮ್ಗೆ ಅದರಲ್ಲಿ ಏನಾಗಿದೆ ಮಿಶ್ರಣ, ಅದರಲ್ಲಿ ಯಾವ ಕೆಮಿಕಲ್ಸ್ ಇದೆ, ಅದು ಇಂಡಿಯನ್ ಸರ್ಟಿಫಿಕೇಶನ್ಗೆ ಇರಲ್ಲ. ಮತ್ತೆ ಅದರಲ್ಲಿ ಹೆಲ್ತ್ ಹ್ಯಾಸರ್ಡ್ ನೀವು ನೋಡಿರ್ತೀರಾ, ಇದೊಂದು 70% ಆಫ್ the packet ಅಲ್ಲಿ ಅವರು ಸ್ಮೋಕಿಂಗ್ is injurious to health ಅಂತ ಹೇಳಿ ಹಾಕಿರ್ತಾರೆ. ನಾವು ಸೀಸ್ ಮಾಡಿದ್ರಲ್ಲಿ ನೋಡಿದ್ರೆ ಅಂತದ್ದು ಯಾವ್ದು ಪಿಕ್ಟೋಗ್ರಾಫಿಕ್ ವಾರ್ನಿಂಗ್ಸ್ ಇರಲ್ಲ. ಸೊ ಆ ಪ್ರಕಾರ ಕೋಟ್ಪಾ ಆಕ್ಟ್ ಅಲ್ಲಿ ನಾವು ಸೆಕ್ಷನ್ 7 ಮತ್ತೆ 20 ಸಬ್ ಕ್ಲಾಸ್ 2 ಅಲ್ಲಿ ಕೇಸ್ ಮಾಡಿದ್ವಿ. ಮತ್ತೆ 284 IPC ಅಲ್ಲಿ ಕೂಡ ನಾವು ಕೇಸ್ ಮಾಡಿದ್ವಿ.
ಎಲ್ಲಿಂದ ಬರ್ತಾ ಇತ್ತು ಸರ್? ಅಂದರೆ ವಿದೇಶ ಅಂದರೆ?
ಇದನ್ನ ನಾವು ಇನ್ನ ತನಿಖೆ ನಡೆಸ್ತಿದೀವಿ. ನಾವಿವಾಗ ನಿನ್ನೆ ನೈಟೇ ಮಾಡ್ಕೊಂಡು ನಮ್ದು ಮಹಜರು ಮತ್ತೆ ಇದನ್ನೆಲ್ಲ ಇನ್ವೆಂಟರಿ ಮಾಡ್ಕೊಂಡು ಬಹಳ ಟೈಮ್ ಆಯ್ತು. ನೀವು ನೋಡಿರೋಷ್ಟು ಬಹಳಷ್ಟು ಸೀಸ್ ಆಗಿದೆ. ಸೊ ನಾವು ಇನ್ನ ತನಿಖೆ ಮುಂದುವರಿಸಿ ನಾವು
ಎಷ್ಟು ಜನ ಅರೆಸ್ಟ್ ಮಾಡಿದ್ರು ಇನ್ನೂ ಎಲ್ಲಿ?
ಈಗ ನಾವು ಅರೆಸ್ಟ್ ಡೀಟೇಲ್ಸ್ ನಿಮ್ಗೆ ಕೊಡ್ತೀವಿ. ಬಟ್ ಅವರು ಬಹಳಷ್ಟು ಮಂದಿ ಕೇರಳದಿಂದ ಬಂದಿರೋರು ಅಂತ ಹೇಳಿ ನಿಮ್ಗೆ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಈಗ ಶಾಪ್ಗಳು ಸೀಸ್ ಆಗಿದಾವ ಏನು ಸರ್ ಈಗ?
ನಾವು ಶಾಪ್ ಅಲ್ಲಿರೋ ಸಾಮಗ್ರಿನ ಸೀಸ್ ಮಾಡಿದೀವಿ. ಮತ್ತೆ ಅದರಲ್ಲಿ ಬೇರೆ ರೀತಿ ಅವರು ಚಾಕ್ಲೇಟ್ಸ್ ಅಂತದೆಲ್ಲ ಇಟ್ಟಿದ್ರು. ಸೊ ಅದನ್ನೇನೋ ನಾವು ಮುಟ್ಲಿಕ್ಕೆ ಹೋಗಿಲ್ಲ.
ಸರ್, ಈಗ ಶಾಪ್ಗಳ ಮೇಲೆ ದಾಳಿ ಆಗಿದೆ.
ನಾವು ಕಾರ್ಪೊರೇಷನ್ಗೆ ಬರೀತೀವಿ.
ಅಲ್ಲ, ಈಗ ಶಾಪ್ಗಳ ಮೇಲೆ ದಾಳಿ ಆಗಿದೆ.
ನಾವು ನಿಮ್ಗೆ ಮಾಹಿತಿ ಇದ್ರೆ, ಯಾರಿಗೆ ಏನೋ ಮಾಹಿತಿ ಇದ್ರೂ ಪೊಲೀಸ್ ಇಲಾಖೆಯಲ್ಲಿ ತಾವು ಯಾವಾಗಿದ್ರು ನಮ್ಗೆ 24 ಅವರ್ಸ್ ಕಾಲ್ ಮಾಡಿ ಹೇಳ್ಬೋದು. ಎಲ್ಲೇ ಈ ರೀತಿ ಹುಕ್ಕ ಬಳಕೆ ಆಗ್ತಿರ್ಲಿ, ಎಲ್ಲಿ ಲೈಸೆನ್ಸ್ ಇಲ್ಲದೆ ನಡೀತಾ ಇದೆ ಅಂತ ಹೇಳಿ ನಮ್ಗೆ ಮಾಹಿತಿ ಕೊಡಿ. ನಮ್ಮೆಲ್ಲ ಅಧಿಕಾರಿಗಳನ್ನು ಬಹಳ ಒಳ್ಳೆ ಕೆಲಸ ಮಾಡಿ ಇದನ್ನ ಕಂಡುಹಿಡಿತಾರೆ.
ಸರ್, ಇದರಲ್ಲಿ ಯುವಕರಂತ ಹೇಳಿ.